ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಸೋಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ನಿರ್ದೇಶಕರಿಗೆ ಶುಭ ಹಾರೈಸಿದ ಮುನಿರಾಜೇಗೌಡರು ಈ ಒಂದು ಈ ದಿನ ನಡೆದಂಥ ಸೋಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ಸೋಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರದ ಸಂಘದ ಚುನಾವಣೆಯಲ್ಲಿ ಹನ್ನೊಂದು ಸ್ಥಾನಗಳಿರ್ತವೆ ಹನ್ನೊಂದು ಸ್ಥಾನಗಳಿಗೆ ಚುನಾವಣೆ ಘೋಷಣೆ ಆದಾಗ ಎಸ್ ಸಿ ಲೇಡಿ ಮತ್ತು ಎಸ್ ಟಿ ಲೇಡಿ ಅವಿರೋಧವಾಗಿ ನಮ್ಮ ತಂಡದ ಪರವಾಗಿ ಆಯ್ಕೆಯಾಗಿರ್ತಾರೆ ಅದೇ ರೀತಿ ಜನರಲ್ಲಿಂದ ಐದು ಮಹಿಳಾ ಜನರಲ್ಲಿಂದ ಎರಡು ಸ್ಥಾನ ಬಿ ಸಿ ಎಂ ಎಂದ ಒಂದು ಸ್ಥಾನ ಬಿ ಸಿ ಎಮ್ ಬಿ ಒಂದು ಸ್ಥಾನ ಒಟ್ಟು ಒಂಬತ್ತು ಸ್ಥಾನಗಳಿಗೆ ಚುನಾವಣೆ ನಡೆದು ಹತ್ತೊಂಬತ್ತು ಅಭ್ಯರ್ಥಿಗಳು ಕಣದಲ್ಲಿದ್ದು ನಮ್ಮ ತಂಡದ ಒಂಬತ್ತು ಅಭ್ಯರ್ಥಿಗಳು ಎಲ್ಲ ಅಭೂತಪೂರ್ವವಾಗಿ ಗೆಲುವನ್ನು ದಾಖಲಿಸಿದ್ದಾರೆ ಇದಕ್ಕೆ ನಮ್ಮ ಗ್ರಾಮ ದೇವತೆಯಾದ ಮಾರಮ್ಮ ತಾಯಿಯ ಕೃಪಾಶೀರ್ವಾದ ಅದೇ ರೀತಿ ನನ್ನ ಗ್ರಾಮದ ಅದೇ ರೀತಿ ನಮ್ಮ ಕ್ಷೇತ್ರದ ಹೆಮ್ಮೆಯ ಜನಪ್ರಿಯ ಶಾಸಕರಾದಂಥ ಎಸ್ ಪಿ ಸೋಮಶೇಖರ್ ಗೌಡರವರ ಆಶೀರ್ವಾದ ಮಾರ್ಗದರ್ಶನ ನೇತೃತ್ವದಲ್ಲಿ ನಾವೆಲ್ಲ ಚುನಾವಣೆಯನ್ನು ಎದುರಿಸಿದ್ವಿ ಇವತ್ತು ಆ ಮಾರಮ್ಮ ತಾಯಿ ಸತ್ಯಕ್ಕೆ ಸತ್ಯಮವಿಯ ಜಯಂತಿ ಅಂತೇಳಿ ನ್ಯಾಯವನ್ನು ದೊರಕಿಸಿಕೊಟ್ಟು ನಮ್ಮ ತಂಡಕ್ಕೆ ಅಭೂತಪೂರ್ವವಾದ ಗೆಲುವನ್ನು ಕೊಟ್ಟಿದೆ ಈ ಗೆಲುವನ್ನು ನಾನು ಮಾರಮ್ಮ ತಾಯಿಯ ಪಾದಕ್ಕೆ ಸಮರ್ಪಿಸ್ತಾ ಇದ್ದೇನೆ ಆ ತಾಯಿಯ ಸೇವೆಯನ್ನು ಸದಾ ನಿತ್ಯ ಒಂದು ಸೇವೆಯಲ್ಲಿ ಇಟ್ಕೊಂಡು ನಮ್ಮ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ನಮ್ಮ ಜಿಲ್ಲೆಯಲ್ಲೇ ರಾಜ್ಯದಲ್ಲೇ ಒಂದು ಅತ್ಯುತ್ತಮ ಸಂಘವಾಗಿ ಪಾರ್ಪಡಲಿಕ್ಕೆ ಏನು ಶ್ರಮ ಬೇಕು ನಮ್ಮ ಶಾಸಕರ ಮಾರ್ಗದರ್ಶನದಲ್ಲಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಆ ಒಂದು ಕೆಲಸ ಕಾರ್ಯಗಳನ್ನು ತೊಡಗಿಸ್ಕೊಡೋದ್ರಲ್ಲಿ ಈ ನನ್ನ ಏನು ತಂಡ ಇದೆ ಹನ್ನೊಂದು ಜನದ ತಂಡ ಏನಿದೆ ಆ ತಂಡ ಆಗಲಿರಲು ಒಂದು ಶ್ರಮವನ್ನು ಆಗ್ತದೆ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಏನು ಇನ್ನೂರೈವತ್ತಕ್ಕೂ ಹೆಚ್ಚು ಕುಟುಂಬಗಳು ಈ ಒಂದು ಹಾಲು ಹೈನುಗಾರಿಕೆಯನ್ನು ನಡೆಸ್ಕೊಂಡು ಒಂದು ಜೀವನವನ್ನು ಕಟ್ಕೊಂಡಿದ್ದಾವೆ ಅದರಲ್ಲಿ ನೂರ ಮೂವತ್ತೇಳು ಜನ ಏನು ಮತದಾನದ ಅರ್ಹತೆಯನ್ನು ಪಡೆದಿದ್ರು ಅವರ ಪ್ರತಿಯೊಬ್ಬರ ಪಾದಕ್ಕೆ ನಾನು ಮಾರಂ ತಾಯಿ ಒಂದು ಆಶೀರ್ವಾದದೊಂದಿಗೆ ಅವರೆಲ್ಲರಿಗ ಪಾದಕ್ಕೆ ನಮಸ್ಕಾರವನ್ನು ಮಾಡ್ತೇನೆ ಯಾಕಂತ ಹೇಳಿದ್ರೆ ಪ್ರಬುದ್ಧ ಮತದಾರರ ತಪ್ಪ ಒಂದು ಅತ್ಯುತ್ತಮವಾದ ಇವತ್ತು ಸೋಮನಹಳ್ಳಿ ಗ್ರಾಮದ ಜನತೆಗೆ ಮತ್ತು ಸುತ್ತಮುತ್ತದ ಗ್ರಾಮ ಜನತೆಗೆ ಒಂದು ಅಭೂತಪೂರ್ವವಾದ ಸಂದೇಶವನ್ನು ಕೊಟ್ಟಿದ್ದಾರೆ ಸತ್ಯಕ್ಕೆ ನ್ಯಾಯಕ್ಕೆ ನೀತಿಗೆ ಧರ್ಮಕ್ಕೆ ಒಂದು ಏನು ತೊಂಕಟ್ಟು ನಿಂತು ಹೋರಾಡಿದ್ರೆ ಮಾರಂ ತಾಯಿ ಕೈ ಬಿಡೋದಿಲ್ಲ ಅಂತ ಹೇಳೋದಕ್ಕೆ ನಾನೇ ಸಾಕ್ಷಿಸಿ ಆ ಒಂದು ತಾಯಿ ಮುಂದೆ ಹೋಗ್ತಾ ಇದ್ರೆ ನಾವು ಹಿಂದೆ ಹೋಗ್ತಾ ಇರೋದು ಯಾವತ್ತು ಅವಳ ಸೇವೆಯಲ್ಲಿ ನಾವು ನಿರತರಾಗಿರ್ತೇವೆ ಒಂದು ನಮ್ಮ ಈ ಸಹಕಾರ ಸಂಘದಲ್ಲಿ ಸರ್ಕಾರದಿಂದ ಜಾಗವನ್ನು ಮಂಜೂರು ಮಾಡಿಸಿಕೊಂಡು ಒಂದು ಸಮುದಾಯ ಭವನವನ್ನು ಕಟ್ಟಿ ಏನು ಈಗ ನೂರು ಮೂವತ್ತೇಳು ಜನ ಸೇರಿದಾರಿದ್ದಾರೆ ಇನ್ನೂ ಸೇರಿದಾರು ಹೆಚ್ಚಿಗೆ ಮಾಡಿ ಒಂದು ಸಮುದಾಯ ಭವನ ಸುಸಜ್ಜಿತವಾದ ಸಮುದಾಯ ಭವನವನ್ನು ಕಟ್ಟಿ ಈ ಒಂದು ಸಂಘವನ್ನು ಮಾದರಿ ಸಂಘವಾಗಿ ಮಾಡೋದಕ್ಕೆ ನಾನು ಇವರಿಂದ ಹಿಂದೆ ನಿಂತ್ಕೊಂಡು ಕೆಲಸ ಮಾಡಲಿಕ್ಕೆ ಪಣ ತೊಟ್ಟಿರ್ತೇನೆ ಇವರೆಲ್ಲರೂ ನನ್ನ ಸೋದರರ ಮತ್ತು ಸದೋರೇರಿಯಂತೆ ಕೆಲಸ ಮಾಡಲಿಕ್ಕೆ ನಾನು ಅವ್ರಿಗೆ ಮಾರ್ಗದರ್ಶನ ಆಗಿರ್ತೇನೆ ಹೊರ್ತು ಯಾವತ್ತೂ ಡೈರಿ ಪಾಕಿ ನಾನು ಹತ್ತೋದಿಲ್ಲ ಆ ಡೈರಿಲಿ ಅಧಿಕಾರ ನಡೆಸಲಿಕ್ಕೆ ಹೋಗೋದಿಲ್ಲ ಅವರ ಒಂದು ಸಮಸ್ಯೆಗಳಾಗ್ಬೋದು ಮತ್ತೊಂದಕ್ಕೆ ಅವ್ರ ಮಾರ್ಗದರ್ಶನ ಆಗಿರ್ತೇನೆ ಹೊರ್ತು ಅಧಿಕಾರ ನಡೆಸ್ಕೊಳ್ಳೋಲ್ಲ ಯಾವತ್ತು ನಾನು ಅಧಿಕಾರದ ಬೆನ್ನಿಂದ ಓದೋನಲ್ಲ ಮಾರಂತಾಯಿ ಅಧಿಕಾರವನ್ನು ಕೊಡ್ತಾ ಕೊಡ್ತಾ ಕರೆದು ಕರೆದು ಪಾಚಿ ತಬ್ಬಿ ಕೊಟ್ಟಿದ್ದಾರೆ ಯಾಕಂದರೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ನಿಜವಾದ ರೈತರು ಈ ರೈತರುಗಳು ಮನೆಯಲ್ಲಿ ಮನೆಗಿದ್ದವ್ರನ್ನ ಕರ್ಕೊಂಡು ಬಂದು ಕ್ಯಾಂಡಿಡೇಟ್ ಮಾಡಿದ್ದೀವಿ ಆ ಕ್ಯಾಂಡಿಡೇಟ್ಗಳನ್ನು ಇವತ್ತು ಪ್ರಬುದ್ಧ ಮತದಾರರಾದಂಥ ಅನಕ್ಷರಸ್ಥರು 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 ಅಂತೇಳಿ ಈ ಹೇಳ್ತಿದ್ರು ಯಾರೂ ಅನಕ್ಷರಸ್ಥರಿಲ್ಲ ಅವರ ಪ್ರಬುದ್ಧತೆಗೆ ಇವತ್ತು ನಾನು ಅವರ ಪಾದ ಚರಣಕ್ಕಮಳಿಗೆ ದೀರ್ಘದಂಡ ನಮಸ್ಕಾರ ಮಾಡ್ತಾ ಇವರೆಲ್ಲರಿಗೂ ನಾನು ನಮ್ಮ ಶಾಸಕರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಶಾಸಕರನ್ನು ತಕ್ಷಣ ಭೇಟಿ ಮಾಡಿ ಮುಂದಿನ ನಾವು ಏನು ಸಂಘವನ್ನು ಮುಂದೆ ತಗೊಂಡು ಹೋಗಬೇಕು ಅನ್ನೋದರಲ್ಲಿ ಇವರೆಲ್ಲರನ್ನು ಚರ್ಚೆ ಮಾಡಿ ಇವರಿಗೆ ಒಂದು ತಂಡವನ್ನು ಕಟ್ಕೊಟ್ಟು ಇವರು ಪಾಡಿಗೆ ಊರನ್ನ ಬಿಟ್ಟು ನಮ್ಮ ಕೆಲಸ ಊರಿನ ಅಭಿವೃದ್ಧಿ ಕೆಲಸಕ್ಕೆ ನಮ್ಮ ಸಾಕಷ್ಟು ಗ್ರಾಮವನ್ನು ಅಭಿವೃದ್ಧಿ ಮಾಡಲಿದೆ ಶಾಸಕರ ನೇತೃತ್ವದಲ್ಲಿ ಆ ಒಂದು ಕಡೆಗೆ ನಾವು ಗಮನ ಕೊಡ್ತೇವೆ ಡೈರಿನ ಇವರು ವಹಿಸ್ಕೊಂಡು ಕೊಟ್ಟು ಈ ದಿನಕ್ಕೆ ನನ್ನ ಕೆಲಸ ಅಲ್ಲಿ ಮುಗೀತು ನನಗೆ ಜಯವಂತನ ಕೊಟ್ಟಂತ ನನ್ನ ಗ್ರಾಮ ದೇವತೆ ಮರಮತ ಹೀಗೆ ಕೊನೆಯದಾಗಿ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೇನೆ ಇಂಥ ಒಂದು ಬದಲಾವಣೆಗಳನ್ನು ತರಲಿಕ್ಕೆ ನಮ್ಮ ಗ್ರಾಮ ಜನತೆಯ ಒಂದು ಎಲ್ಲರಿಗೂ ಒಂದು ನಮಸ್ಕಾರಗಳನ್ನು ಶಿರಸಾಷ್ಟ ನಮಸ್ಕಾರವನ್ನು ಮಾಡ್ತೇನೆ ಮಾಧ್ಯಮ ಮಿತ್ರರೆಲ್ಲರಿಗೂ ನನ್ನ ಒಂದು ಅಭೂತಪೂರ್ವವಾದ ಗೆಲುವನ್ನು ಸಾಧಿಸ್ತಾ ಇದ್ದೀರಿ ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಶಿಕ್ಷಕ ಠಾಣೆಯ ನಮ್ಮ ಕಗಲಿಪುರ ಸಿಬ್ಬಂದಿ ಅವರು ಕರ್ತವ್ಯನ ಮೆರೆದು ಅವರ ಒಂದು ಕಾರ್ಯವನ್ನು ಚಿಕ್ಕಟ್ಟಾಗಿ ನೆರವೇರಿಸಿಕೊಟ್ಟಿದ್ದಾರೆ ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಲುಪ್ತೇನೆ ಶಾಂತಿಯುತ ಚುನಾವಣೆಗೆ ಸಹಕರಿಸಿದ ನಮ್ಮ ಗ್ರಾಮದ ಮತದಾರರಿಗೂ ಮತ್ತು ಆರಕ್ಷಕ ಸಿಬ್ಬಂದಿ ವರ್ಗದವರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಸಣ್ಣಪಟ್ಟ ಏನಾದರೂ ನಮ್ಮಿಂದ ನೋವುಗಳಾಗಿದ್ದರೆ ಆರಕ್ಷಕ ಸಿಬ್ಬಂದಿಗೆ ಕ್ಷಮೆಯನ್ನು ಕೋರ್ತೇನೆ